Hi guys,
Welcome back to Saga Stories.
So ಇದು ನನ್ನ ಕಂಕಣ ಶಾಸ್ತ್ರ ಗೈಸ್. ನನಗೆ ಕಂಕಣ ಕಟ್ತವ್ರೆ, ನೀವು ನೋಡ್ಬೋದು. ನಮ್ಮ ಸೋದರ ಮಾವ ಕಂಕಣ ಕಟ್ತವ್ರೆ. ಅಂದ್ರೆ ಯೂಶಲಿ ಎಲ್ಲ ಕಡೆ ಸೋದರ ಮಾವನೇ ಕಣ್ಣ ಕಂಕಣ ಕಟ್ತಾರೆ. ನನ್ನ ಮಮ್ಮಿ ತಮ್ಮ ಇವರು ನಂಗೆ ಸೋದರ ಮಾವ ಆಗ್ಬೇಕು. ಸೊ ಅವ್ರಿಗೆ ನಮ್ಮೂರವ್ರು ಚಾಮಮ್ಮ ಅಂತ ಇದ್ದಾರೆ, ಅವ್ರಿಗೆಲ್ಲ ಶಾಸ್ತ್ರಗಳು ಗೊತ್ತು. ಅವ್ರು ಅವ್ರು ಗೈಡ್ ಮಾಡ್ತಾರೆ, ಅದ್ರ ಪ್ರಕಾರ ನಮ್ಮ ಮಾವ ಕಣ್ ಕಂಕಣ ಕಟ್ತವ್ರು. ನನಗೆ ನನಗೆ ನನ್ಗಿದೆಲ್ಲ ಹೊಸದಲ್ವಾ, ಏನೋ ಕೊಡ್ತಾರೆ ಕೊಡಿ ಕೈ.
ಏಯ್, ಎಲ್ರಿಗೂ ಹೊಸದೇ.
ಹಾ ಅಂದ್ರೆ ಮದ್ವೆ ಆಗೋರು ಹೊಸದೇ ಇರುತ್ತೆ. ಎರಡೆರಡು ಸಲ ಆದ್ರೆ ಅನುಭವ ಇರುತ್ತೆ. ಬಟ್ ಅವ್ರು ಹೇಳ್ತಾರೆ, ಅವ್ರು ಏನ್ ಹೇಳ್ತಾರೆ ಅದ್ ಮಾಡ್ತಾ ಇದ್ದೆ ಅಷ್ಟೇ. ನಂಗೆ ಗೊತ್ತಿಲ್ಲ ಏನು ಮಾಡ್ತಾರೆ ಏನು ಅಂತ.
ಅಂಡ್ ಈ ಟೈಮಲ್ಲಿ ಗೈಸ್ ನಾನು ಲಾಸ್ಟ್ ಮಿನಿಟ್ ಪ್ರಿಪರೇಷನ್ಸ್ ಅದು ಇದು ಫೋಟೋಸ್ ತೆಗಿಸ್ತಾ ಇದ್ರು ನಂದು ಸಿಂಗಲ್. ನಾನು ಆಮೇಲೆ ಬ್ಯಾಕ್ ಸ್ಟೇಜ್ ಅಲ್ಲಿ ಇದ್ದೆ. ಅಲ್ಲೇ ವಧು ರೂಮ್ ಅಲ್ಲಿ ನಮ್ದು ನೀರ್ ಅರ್ಣೆ ನೀರ್ ತಂದಿದ್ರಲ್ಲ ಅದೆಲ್ಲ ಇಟ್ಟಿದ್ರು, ಅದಕ್ಕೆಲ್ಲ ಪೂಜೆ ಮಾಡಿಸ್ತಾ ಇದ್ರು. ನಾನು ಆ ಪೂಜೆ ಎಲ್ಲ ಮಾಡ್ತಾ ಇದ್ದೆ. ಸೊ ಅದೆಲ್ಲ ಏನ್ ಕ್ಯಾಪ್ಚರ್ ಮಾಡಿಲ್ಲ.
ಫಸ್ಟ್ ನನ್ಗೆ ಕಂಕಣ ಕಟ್ತಿದ್ರೆ, ಗಗನ್ ಆಮೇಲೆ ಕಟ್ಟಿದ್ರು. ಯಾಕಂದ್ರೆ ನನ್ಗೆ ಕಾಶಿ ಹತ್ರದೆಲ್ಲ ಇರುತ್ತಲ್ಲ, ಸೊ ಟೈಮ್ ಆಗುತ್ತೆ ಅಂತ ನನ್ಗೆ ಟೈಮ್ ಜಾಸ್ತಿ ಅಂದ್ಬಿಟ್ಟು ನನಗೆ ಫಸ್ಟ್ ಕಟ್ಟಿದ್ರು.
ಹಾ ಆಮೇಲೆ ಇದಕ್ಕೂ ಮುಂಚೆ ಇಬ್ರು ಒಟ್ಟಿಗೆ ನಾವು ಫೋಟೋ ಶೂಟ್ ಎಲ್ಲ ಮಾಡ್ಸಿದ್ವಿ. ಕಂಕಣ ಕಟ್ಟಾದ್ಮೇಲೆ ಇಬ್ರು ಫೇಸ್ ಟು ಫೇಸ್ ನೋಡಿಲ್ಲ, ನೋಡಿದ್ದೇ ಮಂಟಪದಲ್ಲಿ.
ಹಾ ಫಸ್ಟ್ ನೋಡಿಲ್ಲ ನಾನ್ ನೋಡ್ಬಾರ್ದು ಅಂತ ನಾನು ಲಿಟ್ರಲಿ ಇದ್ ಮಾಡಿದೆ, ಫಾಲೋ ಮಾಡಿದೆ ಮ್ಯಾಮ್. ಆ ಮೂಮೆಂಟ್ ಇರ್ಲಿ, ಆ ಪರದೆ ಹೇಳ್ತಾರಲ್ಲ ಅವಾಗ್ಲೇ ನಿನ್ ಮುಖ ನೋಡೋಣ, ಆ ಮೂಮೆಂಟ್ ಎಕ್ಸ್ಪೀರಿಯನ್ಸ್ ಮಾಡೋಣ ಅಂತ ನಾನು ನೋಡಕ್ ಹೋಗಿರ್ಲಿಲ್ಲ ಅಲ್ಲಿ ತನಕ.
ನಾನ್ ಹುಡ್ಗುನ್ ಕರ್ಕೊಂಡ್ ಬರ್ಬೇಕಾರೆ ಅಲ್ಲಿ ಬ್ಯಾಕ್ ಸ್ಟೇಜ್ ಇದು ಬೋರ್ಡ್ ಹಿಂದೆನೆ ಇದ್ದೆ. ಸೆಂಟರ್ ಮಂಟಪ ಅಲ್ವಾ, ಅಲ್ಲಿ ಕರ್ಕೊಂಡ್ ಬರ್ತಾ ಇದ್ರು. ನಾನ್ ಬಗ್ಗಿ ಬಗ್ಗಿ ನೋಡಕ್ ಹೋಗ್ತಾ ಇದ್ದೆ. ನನ್ ಕಸಿನ್ಸ್ ಎಲ್ಲ ಏ ನೋಡಂಗಿಲ್ಲ ನೋಡಂಗಿಲ್ಲ ಅಂತಿದ್ರು.
ಅಂಡ್ ಇಲ್ಲಿ ನನ್ನ ಜೊತೆಗೆ ನಮ್ಮ ಅಕ್ಕ, ನನ್ನ ಕಸಿನ್ಸು, ನಮ್ಮ ದೊಡ್ಡಮ್ಮ ಮಕ್ಕಳು ಅವರೆಲ್ಲ ಇದ್ದಾರೆ. ಅವರಿಬ್ರು ಅವರು ನಮ್ಮ ಅತ್ತೆ ಮಾವ ಕೆಳಗಡೆ ಕೂತಿರೋರು. ಅದೇ ಅತ್ತೆ ಮಾವ ಇಬ್ಬರೇ ಕಂಕಣ ಕಟ್ಟಬೇಕು, ನನ್ನ ಜೊತೆಗಿರ್ಬೇಕು ಅಂತ ಇದ್ದಿ ನನ್ನ ಜೊತೆಗೆ ಇದ್ರು ಅವರು. ಆ್ಯಂಡ್ ಶಾಸ್ತ್ರ ಮಾಡ್ತಾರ ಜೊತೆಗೆ ನಮ್ಮ ಅತ್ತೆ ಇದ್ದಿರು. ಆಲ್ಮೋಸ್ಟ್ ಮೈನ್ ಮೇನ್ ಎಲ್ಲರೂ ಇದ್ರು. ಎಲ್ಲರೂ ಶಾಸ್ತ್ರಕ್ಕೆ ಹೆಂಗ್ ಮಾಡೋದು ಏನು ನೋಡ್ಕೋತಾ ಇದ್ರು. ಆಮೇಲೆ ನೆಕ್ಸ್ಟು ಶಾಸ್ತ್ರ ಮಾಡ್ಬೇಕಲ್ಲ, ಅದಕ್ಕೆ ಜೊತೆಗೆ ಇದ್ರು. ಈ ಟೈಮಲ್ಲಿ ಏನು ಮಾಡ್ತಿದ್ದಮ್ಮ ನೀನು?
ನಾನ್ ಹಿಂದೆ ಏನೋ ಮಾಡ್ತಾ ಇದ್ದೆ ಗೊತ್ತಿಲ್ಲ, ಬ್ಯಾಕ್ ಸ್ಟೇಜ್ ಅಂತ ಹಿಂದೆನೆ ರೂಮ್ ಇತ್ತು, ಅಲ್ಲಿದ್ದೆ ನಾನು. ಅಲ್ಲಿ ಕಳಶ ಎಲ್ಲ ಇದ್ರು, ಪೂಜೆ ಮಾಡಿಸ್ತಾ ಇದ್ರು. ಅಂಡ್ ನಮ್ದು timings eleven thirty to ten thirty to eleven twenty ಇತ್ತು ಅಂದ್ಬಿಟ್ಟು ಎಲ್ಲ ಕೇರ್ ಫ್ರೀ ಆಗಿದ್ದಾರೆ.
ಹಾ ಇಲ್ಲ, ten thirty to eleven twenty.
ನನ್ ಯಾರು ಕೇಳ್ತಾನೆ ಇಲ್ಲ. ನನ್ ಮದ್ವೆ ಹೆಣ್ಣು ಸುಮ್ನೆ ಇಡೀ ಚೌಟ್ರಿ ಓಡಾಡ್ತಿದ್ದೀನಿ, ಯಾರು ಕೇಳೋರೇ ಇಲ್ಲ.
ಯಾರಿಗೂ ಅರ್ಜೆನ್ಸಿನೇ ಇರ್ಲಿಲ್ಲ, ಆರಾಮಾಗಿ ಫುಲ್ ಚಿಲ್ ಮಾಡ್ಕೊಂಡು ಟೈಮ್ ಸಿಕ್ತು ನಮ್ಗೆ.
ಅಂಡ್ ಒಂದೊಂದ್ ಮದ್ವೆಲಿ ಏನಾಗುತ್ತೆ, ಕಳ್ಸಿ ಕಳ್ಸಿ ಮೇಕಪ್ ಮಾಡ್ಬಿಡಿ ಕಳ್ಸಿ ಕಳ್ಸಿ ಅಂತ. ನಂದ್ರಲ್ಲಿ ಹಂಗಿಲ್ಲ, ನಾನ್ ಎಂಟ್ ಗಂಟೆಗೆ ರೆಡಿ ಇದ್ದೆ.
ನಮ್ಗೆ ರಿಸೆಪ್ಷನ್ಲೇ ಹಂಗಾಗೋಯ್ತು. ನಮ್ಗೆ ಕರೆಕ್ಟಾಗಿ ಕಪಲ್ ಫೋಟೋಸ್ ಎಲ್ಲ ತಗ್ಸ್ಕೊಳಕ್ಕೆ ಆಗಿಲ್ಲ, ಟೈಮು ಯಪ್ಪೋ ಫುಲ್ ಇದ್ ಮಾಡ್ಬಿಡ್ತು.
ಹಾ, ನಾವ್ ಏಳ್ ಗಂಟೆಗೆ ನಿಲ್ತೀವಿ ಅಂದಿದ್ವಿ, ಏಳುವರೆಗೆ ನಿಂತ್ಕೊಂಡ್ವಿ.
ಅಂದ್ರೂ ನಮ್ಗೆ ರೆಡಿಯಾಗಿ ಫೋಟೋ ತಗ್ಸ್ಕೊಳಕ್ ಆಗಿಲ್ಲ ಕಪಲ್ ಫೋಟೋಸ್ ಅಷ್ಟು.
ನಾವೇನು ಫೋಟೋಸ್ ತಗ್ಸ್ಕೊಳ್ಳಿಲ್ಲ,
ಬಟ್ ದಾರೆಯಲ್ಲಿ ನಮ್ಗೆ ನೀಟಾಗಿ ಸಿಕ್ತಪ್ಪ ಟೈಮು. ಇಲ್ಲ ಈ ದಾರೆ ಮುಹೂರ್ತ ಕರೆಕ್ಟ್ ಅನ್ಸುತ್ತೆ.
ದಾರಿಲೆಲ್ಲ ನೀಟಾಗಿ ಫೋಟೋಸ್ ತಗ್ಸ್ಕೊಂಡ್ವಿ. ಆ ಇದು
ಬೆಳಿಗ್ಗೆ ರಿಸೆಪ್ಷನ್ ಇಲ್ಲ ಅಂದ್ರೆ ಆರಾಮಾಗಿ ಮದುವೆ ಆಗಿ ಮುಗಿಸ್ಕೋಬಹುದು
ಹೌದು, ನಮ್ ನಮ್ಗೆ ರಿಸೆಪ್ಷನ್ ಇರ್ಲಿಲ್ಲ, ಸೊ ನಾವ್ ಅದಕ್ಕೆ ಗಡಿಬಡಿ ಮಾಡ್ಲಿಲ್ಲ. ನಾವ್ ರಿಸೆಪ್ಷನ್ ಬೇಡ ಅಂತಾನೆ ಹೇಳಿದ್ದಿದ್ದು ನಮ್ಮ ಮನೇಲೂವೆ.
ಬೆಳಿಗ್ಗೆ.
ಬೆಳಗ್ಗೆ ರಿಸೆಪ್ಷನ್ ಬೇಡ, ನೈಟ್ ಇದ್ರೆ ಬೆಳಗ್ಗೆ ಬೇಡ, ಆರಾಮಾಗಿ ಹೋಗೋಣ, ಮತ್ತೆ ಇದೇ ಅಟೈರ್ ಅಲ್ಲಿ ಹೋಗ್ಬೇಕು ಅನ್ನೋದು ನಮ್ಗೆ ಆಸೆ ಇತ್ತು.
ಹ್ಮ್ ಮನೆಗೆ ಇದೇ ಟೈರಲ್ಲಿ ಹೋದ್ರೆ ಹೊಸ ಮದುವೆ ಗಂಡು ಹೆಣ್ಣು ಬಂದ್ರು ಅನ್ನೋ ಥರ ಇದಿರುತ್ತೆ, ಕಳೆ ಇರುತ್ತೆ ಅಂದ್ಬಿಟ್ಟು ನಾವು ಇದೇ ಅಟೈರ್ಲ್ ಹೋದ್ವಿ.
ಆಮೇಲೆ ಐದ್ ಜನ ಶಾಸ್ತ್ರ ಮಾಡ್ತಿದ್ದಾರೆ.
ಅದ್ರಲ್ಲಿ ನಮ್ಮ ಅತ್ತೆದಿರು ಎಲ್ಲ ಶಾಸ್ತ್ರ ಮಾಡ್ತವ್ರೆ. ಅಂಡ್ ಅದೇ ಅದು ಏನು ಅಕ್ಕಿ ತುಂಬಿಟ್ಟು ಅಕ್ಕಿಗೆ ಕೈ ಇದ್ ಮಾಡ್ಬಿಟ್ಟು ಕೈಯಿಂದ ತಗೊಂಡು ಅತ್ತಿ ಅಕ್ಕಿ ಹಾಕೋದು. ನಿಮ್ಗೂ ಮಾಡಿದ್ರಲ್ಲ ಇದು?
ಆ ಅದ್ ನಂಗೂ ಹಂಗೆ ಮಾಡಿದ್ರು. ಅಂಡ್ ಗೈಸ್ ಏನ್ ಗೊತ್ತಾ, ಆ ಇವ್ರ ಗಂಡಿನ ಕಡೆಯವ್ರಿಗೆ ಗಂಡಿನ ಮನೆಯವರೆಲ್ಲ ಶಾಸ್ತ್ರ ಮಾಡ್ತಾ ಇದಾರೆ. ನನಗೆ ನಾನ್ ಕುತ್ ನನ್ಗೂ ಕಂಕಣ ಕಟ್ಬೇಕಾದ್ರೆ ನಮ್ಮ ಅತ್ತೆ ಮಾವನೇ ಮಾಡೋದು. ಈಗ ನೆಕ್ಸ್ಟ್ ಬರುತ್ತೆ. ನಾನು ಇದೀನಿ ಇಲ್ಲಿ, ನನ್ಗೆ ಯಾರು ಕೇರ್ ಮಾಡೋರೇ ಇಲ್ಲ. ಹೆಣ್ಣಿನ ಕಡೆಯವ್ರು ಒಂದು ಇಬ್ರು ಮೂರ್ ಜನ ಇದ್ದಾರೆ, ನನ್ ಫ್ರೆಂಡ್ಸ್ ಇದ್ದಾರೆ. ಬಿಟ್ರೆ ಇವ್ರ ಅಮ್ಮ ಮತ್ತೆ ಇವ್ರ ಅತ್ತಿಗೆ ಇದ್ರು ನನಗೆ ಒಡವೆ ಎಲ್ಲ ಕೊಡ್ಬೇಕು ಅಂತ. ನಮ್ ಕಡೆಯವರು ಹೆಣ್ಣಿನ ಕಡೆಯವ್ರು ಫುಲ್ಲು ಗಂಡ್ ಕರಿಯೋ ಶಾಸ್ತ್ರಕ್ಕೆ ಹೋಗಿದ್ದಾರೆ, ಆಮೇಲೆ ಕಾಶಿ ಯಾತ್ರೆಗೆ ಹೋಗಿದ್ದಾರೆ. ನನ್ನನ್ ಯಾರು ಕೇರ್ ಮಾಡೋರೇ ಇರ್ಲಿಲ್ಲ.
ಅಂಡ್ ಅದೇ ಕಂಕಣ ಕಟ್ಟಾದ್ಮೇಲೆ ನನ್ಗೆ ಈಗ ಬಾಸಿಂಗ ಕಟ್ತವ್ರೆ ಗೈಸ್ ನನ್ನ ತಲೆಗೆ ಅದನ್ನು.
ಇದು ಬಾಸಿಂಗ ಏನೋ ಇಸ್ಕೊಂಡ್ ಬಂದಿದ್ರು, ಇದು ಪ್ಲೇ ಇದ್ರ ತರದ್ದು ಏನ್ ಮೆಟೀರಿಯಲ್, ಸಿಲ್ವರ್ದು ಬಾಸಿಂಗ ಇದು.
ಹಾ, ಸಿಲ್ವರ್ದು. ಹಾ, ಅದು ನಮ್ಮ ಮಾವನೇ ಕಟ್ಟಬೇಕು, ಮಾವ ಕಟ್ತವ್ರೆ. ಎಲ್ಲ ನಿಂತ್ಕೊಂಡು ನೋಡ್ತವ್ರೆ ಕರೆಕ್ಟಾಗಿ ಕಟ್ತವ್ರ ಅಂತ. ನಮ್ ಸೆಂಟ್ರಿಗೆ ಬರ್ಬೇಕಲ್ಲ, ಆ ಕಡೆ ಈ ಕಡೆ ಆದ್ರೆ ಚೆನ್ನಾಗಿ ಕಾಣಲ್ಲ.
ಆ ಇನ್ನೊಂದ್ ಬಾಸಿಂಗನು ಕಟ್ಟಿದ್ರಮ್ಮ, ನಾವ್ ತಗೊಂಡಿದ್ವಲ್ಲ ಥರ್ಮಕೋಲ್.
ಅದು ಇಲ್ಲಿ ಕಟ್ಟೋರ್ ನೋಡು, ಅದು ಪೇಟ ಗೈಸ್.
ಆ ನೀ
ಈ ಪೇಟನ ಇಡೀ ಇಲ್ಲಿ ಏನು ಸಿಟಿಲಿ ಒಂದ್ ಅಷ್ಟ್ ಕಡೆ ಹುಡುಕಿದ್ವಿ. ನಂಗೆ ಆ ಡ್ರೆಸ್ ನೀಟಾಗಿ ಮ್ಯಾಚ್ ಆಗ್ಬೇಕಿತ್ತು, ಪರ್ಫೆಕ್ಟ್ ಆಗಿ ಕಲರ್. ಒಂದ್ ಅಷ್ಟ್ ಕಡೆ ಹುಡುಕಿ ನಾವಿಬ್ರು ಚೂಸ್ ಮಾಡಿದ್ದು.
ಆಮೇಲೆ ಈ ಈ ತರ ಕೂರ್ಸ್ಬಿಟ್ಟು ಏನೋ ಮಾಡಿಸ್ತಾ ಇದ್ರು. ನಂಗೆ ಏನ್ ಮಾಡಿಸ್ತಾ ಇದಾರೆ, ನಾನೆಲ್ಲ ನೋಡೇ ಇಲ್ವಲ್ಲ ಈ ತರ ಅಂತ ಅನ್ಕೋತಾ ಇದ್ದೆ.
ಈ ಕಡೆ ಮಾಡಲ್ವಾ? ಮಾಡ್ತಾರೆ ಈ ತರ ಏನು.
ನಮ್ ಕಡೆ ಇದ್ ಮಾಡಲ್ಲ, ಇದ್ ನಮ್ ಕಡೆ ಶಾಸ್ತ್ರ ಅಲ್ಲ. ಅವ್ರ ನಿಮ್ ಕಡೆ ಚಾಮಮ್ಮ ಇರೋದಕ್ಕೇನೆ ಅದ ಮಾಡಿಸ್ತಾ ಇರೋದು.
ಹೌದೌದು, ಅದೇನೋ ಗೊತ್ತಿಲ್ಲ ನಮ್ಗೆ ಗೈಸ್ ಏನು ಅಂತ. ಹಿಂಗೇನೋ ಕವರ್ ಎಲ್ಲ ಮಾಡ್ಬಿಟ್ರು.
ಅದೇನೋ ನೀರ್ ತಗೊಂಡು ಎಣ್ಣೆ ತಗೊಂಡು ಎಲ್ಲಾರ ಕೈ ಸವರಿ ಕೆಳಗಡೆ ಬಿಡ್ತಿದಾರೆ.
ಹ್ಮ್, ಇದನ್ನ ನಿಮ್ಗೆ ಮನೇಲಿ ಮಾಡಿದ್ರಲ್ಲಮ್ಮ ಒಂಥರ, ಅದೇ ಹಸೆ ಶಾಸ್ತ್ರದಲ್ಲಿ ಮಾಡಿದ್ರಲ್ಲ ಕೈ ಇಟ್ಕೊಂಡು, ಆ ತರ ಅನ್ಸುತ್ತೆ ಇದು.
ಆ ಗೊತ್ತಿಲ್ಲ, ಅದೇನೋ ಅಕ್ಕಿ ಇಟ್ಕೊಂಡ್ ಮಾಡಿದ್ರು, ಇವ್ರು ನೀರ್ ಇಟ್ಕೊಂಡ್ ಮಾಡ್ತಿದಾರೆ.
ಹಾ,
ಇದ್ ನಮಗ್ ಗೊತ್ತೇ ಇಲ್ಲ.
ಅಯ್ಯೋ ನನ್ಗೆ ಇಲ್ಲಿ ಈ ತರ ಕೂತ್ಕೊಳಕ್ ಆಯ್ತಾ ಇಲ್ಲ. ಅಲ್ಲಿ ಶರ್ಟ್ ಎಲ್ಲ ಕರೆಕ್ಟ್ ಫಿಟ್ ಆಗಿ ಹೊಲ್ಸ್ಬಿಟ್ಟಿದೀನಲ್ಲ, ಸ್ವಲ್ಪ ಟೈಟ್ ಆಯ್ತೈತಿ, ಹಿಂಸೆ ಆಯ್ತೈತಿ, ಕೂತ್ಕೊಳಕ್ ಆಯ್ತಾ ಇರಲ್ಲ.
ಹ್ಮ್ ಹ್ಮ್ ಹ್ಮ್
ಆ ತರ ಕಷ್ಟ ಪಟ್ಕೊಂಡು ಕೂತ್ಕೊಂಡಿದ್ದೆ ಒಂದ್ ಐದ್ ನಿಮಿಷ.
ನಂಗೂ ಹಿಂಗ್ ಹಿಂಗ್ ಕುತ್ಕೋ ಹಿಂಗ್ ಕುತ್ಕೋ ಹಿಂಗ್ ಕುತ್ಕೊಂಡ್ ಏನ್ ಮಾಡ್ತಾರೆ, ಹಿಂಗ್ ಯಾಕ್ ಕುತ್ಕೋಬೇಕು?
ಕಷ್ಟ ಆಯ್ತು ಕೂತ್ಕೊಳ್ಳೋದು. ಆಮೇಲೆ ಡೈರೆಕ್ಟು ಕಂಕಣ ಎಲ್ಲ ಕಟ್ಟಾದ್ಮೇಲೆ ನೆಕ್ಸ್ಟು ನನ್ನ ಕಾಶಿ ಹತ್ರ ಕರ್ಕೊಂಡು ಹೋಗ್ತಾರೆ. ಹಾ, ಕಾಶಿ ಹತ್ರ ಕರ್ಕೊಂಡು ಹೋಗ್ ಗ್ಯಾಪ್ ಅಲ್ಲಿ ಗಗನನ್ ಕಂಕಣ ಕಟ್ತಾ ಇದ್ರು.
ಆ ಅದಕ್ಕೆ ನನ್ನ ಹತ್ರ ಯಾರು ಇರ್ಲಿಲ್ಲ.
ಹ್ಮ್
ಪಾಪ ನಮ್ಮಮ್ಮ ಮಾತ್ರ ಐವತ್ ಸತಿ ಓಡಾಡ್ತಾ ಇದ್ರು ರೂಮ್ಗೆ. ಮತ್ತೆ ಅಲ್ಲಿ ಗಂಡ್ ಕರಿಯೋ ಶಾಸ್ತ್ರ ನಡೀತಿತ್ತಲ್ಲ, ಅಲ್ಲಿ ದೇವಸ್ಥಾನ ಆಚೆಗಡೆ ಇತ್ತು ದೇವಸ್ಥಾನ, ಚೌಟ್ರಿಲೇ ದೇವಸ್ಥಾನ ಇತ್ತು ಆಚೆಗಡೆ. ಸೊ ಅಲ್ಲಿ ಮಾಡಿದ್ದು. ಅಂಡ್ ಗಂಡು ಫುಲ್ ರೆಡಿ ಆಗಿದೆ ಇವಾಗ ಕಾಶಿ ಯಾತ್ರೆಗೆ ಹೋಗಕ್ಕೆ.
ನಮ್ಮ ಮಾವ ರೆಡಿ ಗೈಸ್, ಇವಾಗ ನಾನು ಕಾಶಿ ಹತ್ರ ಹೋಗ್ತೀನಿ, ಬಾಯ್ ಬಾಯ್ ಟಾಟಾ ಬಾಯ್ ಬಾಯ್ ಹೇಳ್ಬಿಟ್ಟು ಹೋಗೋಣ ಅಂತ ರೆಡಿ ಆಗಿದ್ದೀನಿ. ಅಂಡ್ ಕಾಶಿ ಹತ್ರ ನಮ್ಮ ಮಾವನ ಅಲ್ಲಿ ಎಲ್ಲರೂ ಇಲ್ಲಿರೋರೆಲ್ಲ ಅಲ್ಲಿ ಬರ್ತಾರೆ ನೆಕ್ಸ್ಟು. ಅಂಡ್ ಈಗ ನಮ್ಮ ಪ್ರಿಟಿ ಬ್ರೈಡ್ ಎಂಟ್ರಿ ಕಂಕಣ ಕಟ್ಕೊಳಕ್ಕೆ.
ಅಂಡ್ ಈಗ ನನ್ ನನಗೆ ನನಗೆ ಬಾಸಿಂಗ ಅಲ್ಲೇ ಕಟ್ ಲೈಕ್ ಎರಡ್ ಬಾಸಿಂಗ ಇತ್ತಲ್ವಾ ನಮ್ಗುವೆ, ಎರಡನ್ನೂ ಹಣೆ ಮೇಲೆ ಕಟ್ಟಿದ್ರೆ ಅದ್ ಚೆನ್ನಾಗ್ ಕಾಣಲ್ಲ ಅಂತ ಒಂದು ತಲೆ ಕಟ್ಟಿದೀನಿ. ಅಲ್ಲಿ ಹಿಂದ್ಗಡೆ ಸ್ಟಾರ್ಟಿಂಗ್ ಅಲ್ಲೇ ಕಾಣಿಸ್ತು. ಆ ಮೇಕಪ್ ಆರ್ಟಿಸ್ಟೇ ಹೇಳ್ ಕಟ್ಸಿದ್ದು. ನಾ ಮೇಕಪ್ ಆರ್ಟಿಸ್ಟ್ ಹತ್ರ ಕೇಳ್ಕೊಂಡು ಆಮೇಲೆ ನನ್ ಕಸಿನ್ ಮದ್ವೆಲಿ ಅವ್ಳು ಹಂಗೆ ಕಟ್ಟಿದಿದ್ರು, ಅದಕ್ಕೆ ಅಲ್ಲಿ ಕಟ್ದೆ. ಎರಡನ್ನೂ ಕಟ್ಟಕ್ ನಮ್ಗೆ ಜಾಗ ಇಲ್ಲ. ಇವ್ರಿಗೇನೋ ಇದಿತ್ತು, ಪೇಟ ಇತ್ತು, ಪೇಟ ಮೇಲ್ ಒಂದು ಹಣೆಗ್ ಒಂದ್ ಕಟ್ಟಿದ್ರು. ನಂದ್ ಎರಡನ್ನೂ ಅಲ್ಲಿ ಕಟ್ಟಕ್ ಆಗಲ್ಲ ಅಂತ ಒಂದ್ ಸಿಲ್ವರ್ದು ಬಾಸಿಂಗ ಮಾತ್ರ ಹಣೆಗ್ ಕಟ್ಟಿ ಇನ್ನೊಂದನ್ನ ಇಲ್ಲಿ ಮುಡಿಗ್ ಕಟ್ಟಿದ್ದಾರೆ.
ಹ್ಮ್, ಮುಂದೆ ಕಟ್ಟಿದ್ರೆ ಫೋಟೋಗೆಲ್ಲ ಒಂಥರ ಆಗ್ತಿದೆ. ಆಮೇಲೆ ಇದು ಬೈತಲ್ಲೇ ಬಿಟ್ಟು ಅದು ಸರಿಯಾಗಿ ಕಾಣ್ತಿರ್ಲಿಲ್ಲ ಅವಾಗ.
ಆ ಬೈತಲೆ ಬಟ್ಟೆ ಇತ್ತು, ಅದು ಡಿಸ್ಟರ್ಬೆನ್ಸ್ ಫುಲ್ಲು ಎರಡು ಸರಿಗೆ ಬರ್ತಿರ್ಲಿಲ್ಲ, ಎಲ್ಲ ಕಣ್ಮೇಲ್ ಬಂದ್ ಕುತ್ಕೋತಾ ಇತ್ತು ಅದು ಬಾಸಿಂಗ. ಅದು ಬೈತಲೆ ಬಟ್ಟೆ ಹೊಡ್ದಿ ಹೊಡ್ದಿ.
ಸೊ ಹಂಗ್ ಮಾಡಿದ್ದು.
ನಿಂಗೆ ಹೆಂಗಿತ್ತು ಎಕ್ಸ್ಪೀರಿಯನ್ಸ್? ಫಸ್ಟ್ ಎಕ್ಸ್ಪೀರಿಯನ್ಸ್ ಏನಿದು
ಆ <laughs> ಎಲ್ಲರಿಗೂ ಫಸ್ಟ್ ಎಕ್ಸ್ಪೀರಿಯನ್ಸ್ ಇದು. ಆ, ಇದ್ ನಮ್ ದೊಡ್ಡ ಮಾವ ದೊಡ್ಡತ್ತೆ ಮಾಡ್ತಾ ಇದ್ದಾರೆ. ನನ್ ಕರ್ಕೊಂಡ್ ಬಂದಿದ್ದು ಚಿಕ್ಕ ಮಾವ ಚಿಕ್ಕತ್ತೆ ಮದ್ವೆಗೆ, ಅಂದ್ರೆ ಲೈಕ್ ತಾಳಿ ಕಟ್ಸೋದಕ್ಕೆ ಮಂಟಪಕ್ಕೆ.
ಮಂಟಪಕ್ಕೆ.
ಅಂಡ್ ಈಗ ನಮ್ ದೊಡ್ಡ ಮಾವ ಅತ್ತೆ ಶಾಸ್ತ್ರ ಮಾಡ್ತಾ ಇದ್ದಾರೆ. ಅವರೇ ಕಂಕಣ ಕಟ್ಸಿದ್ರು. ಸಿ ಆ ಚಾಮಮ್ಮನೇ ಎಲ್ಲ ಹೇಳ್ಕೊಟ್ಟಿದ್ದು, ಇವ್ರೇ ಎಲ್ಲ ಹೇಳ್ಕೊಟ್ಟಿದ್ದು.
ಚಾಮಮ್ಮ ಇದಾರ ಅಲ್ಲವೇ? ನಮ್ ಚಾಮಮ್ಮ. ಹೌದಾ?
ನಮ್ ದೊಡ್ಡಮ್ಮ ಒಬ್ರೇ ಇರೋದ್ ನನ್ ಜೊತೆ, ನಮ್ ಕಡೆಯವ್ರು ಇನ್ ಯಾರು ಇಲ್ಲ. ನಮ್ ದೊಡ್ಡಮ್ಮ ಬಿಟ್ರೆ ನನ್ ಎರಡ್ ಫ್ರೆಂಡ್ಸ್ ಇದಾರೆ ಅಷ್ಟೇ.
ಎಲ್ಲ ಅಲ್ಲಿ ಗಂಡನ ಕಾಶಿ ಹತ್ರ ಹೋಗ್ಬಿಡ್ತಾನೆ ಅಂತ ಅಲ್ಲಿ ಬಂದವ್ರ ಮನೆ.
<laughs> ಆಮೇಲೆ ಶಾಸ್ತ್ರ ಮಾಡಕ್ ಐದ್ ಜನ ಬೇಕಲ್ಲ, ಐದ್ ಜನನು ಇಲ್ಲ ಅಲ್ಲಿ.
ಹ್ಞೂ, ಆಮೇಲೆ
ಭಾವನ ಹತ್ರನೇ ಮಾಡ್ಸಿದ್ರು, ಶಾಲಿನಿ ಹತ್ರ ಮಾಡ್ಸಿದ್ರು, ನನ್ ಫ್ರೆಂಡ್ಸ್ ಹತ್ರನೇ ಮಾಡ್ಸಿದ್ರು.
ಹೌದಾ?
ಅವ್ರಿಗೆ ಮದ್ವೆ ಆಗಿಲ್ಲ ಅಂದ್ರು ಏನಾಗಲ್ಲ ಮಾಡ್ಬೋದು ಮಾಡಿ ಅಂತ ಮಾಡ್ಸಿದ್ರು. ಅಂಡ್ ನೋಡಿ ಗೈಸ್, ನನ್ ಬಳೆ ಎಷ್ಟ್ ಹಾಕಿದಾರೆ, ನನ್ ಕಂಕಣ ಕಟ್ಟಕ್ ಜಾಗನೇ ಇಲ್ಲ.
ಜಾಗನೇ ಇಲ್ಲ, ಜೋಶಲ್ಲಿ ಹಾಕ್ಸ್ಕೊಬಿಟ್ಲು ರಾತ್ರಿ.
ನಮ್ ಮಾವ ಎಲ್ ಕಟ್ಟೋದು ಎಲ್ ಕಟ್ಟೋದು ನೋಡ್ತಾ ಇದಾರೆ ಅಲ್ಲಿ.
ಜಾಗ ಹುಡುಕ್ಬೇಕಲ್ಲಿ.
ಅಂಡ್ ಅಲ್ಲೇ ಸ್ವಲ್ಪ ಮುಂದೆ ಕಟ್ಟಿದ್ರು, ಅದು ಎಲೆ ಎಲ್ಲ ಇಟ್ಟಿ ಅದ್ರ ಮೇಲ್ ಬಟ್ಟೆ ಕಟ್ಟೋದ ಬಳೆ ಮೇಲೆ ಕಟ್ಟಿದ್ರು. ಆಮೇಲೆ ಆ ಬಟ್ಟೆನೂ ಬಿಚ್ಚೋಗ್ಬಾರ್ದು ಅಂತ ಆ ಅರ್ಶಿನದ ದಾರನು ಕಟ್ಟಿದ್ರು. ಅಂಡ್ ಪೂಜೆ ನಮ್ಮ ಮಾವಂಗೆ ಅತ್ತೆಗೆ ಕಾಣಿಕೆ ಕೊಡ್ಸಿದ್ರು ನನ್ನ ಹತ್ರ. ನಿಂಗ್ ಕೊಡ್ಸಿದ್ರಾ?
ಗೊತ್ತಿಲ್ಲ, ನೆನಪಿಲ್ಲ.
ಆ ಅದು ಅವ್ರು ಎಲ್ಲ ಪೂಜೆ ಮಾಡಿ ಕಂಕಣ ಎಲ್ಲ ಕಟ್ಟಾದ್ಮೇಲೆ ಅವ್ರಿಗೆ ಎಲೆ ಅಡಿಕೆ ಕಾಯಿ ಮತ್ತೆ ಕಾಣಿಕೆ ಕೊಡ್ಸಿದ್ರು ಇವ್ರು.
ಕೊಡ್ಸಿರ್ತಾರೆ, ಚಾಮಮ್ಮನೆ ಮಾಡ್ಸಿರೋದಲ್ವಾ, ನಮ್ಗೆಲ್ಲ ಕೊಡ್ಸಿರ್ತಾರೆ.
ಹ್ಮ್ ನೋಡಿ ಯಾರು ಇಲ್ಲ, ಖಾಲಿ ಖಾಲಿ ಇದೆ, ನಾನು ಒಬ್ಳೆ ಮಾಡ್ಸ್ಕೊತಾ ಇದ್ದೀನಿ.
ನನ್ನಲ್ಲಿ ಫುಲ್ ತುಂಬಿದ್ರು ಅಲ್ಲಿ ಬಗ್ ಬಗ್ ನೋಡ್ತಾ ಇದ್ರು ಏನ್ ಮಾಡ್ತಾರೆ ಅಂತ. ಇದ್ರಲ್ಲಿ ಯಾರು ಇಲ್ಲ. ನಾನ್ ಇದನ್ನ ಇಲ್ಲೇ ಇವಾಗ ಇವಾಗ್ಲೇ ನೋಡ್ತಾ ಇರೋದು ನಿಂಗೆ ಹಿಂಗ್ ಮಾಡಿರೋದ್ನ ಶಾಸ್ತ್ರ. ನಾನು ಇರ್ಲಿಲ್ವಲ್ಲ ಅವಾಗ.
ಹ್ಮ್ ನಾ ಅದೇ ನೀನ್ ನೋಡಿಲ್ಲ, ನಾನು ನೋಡಿ ಲೈಕ್ ನಾನ್ ಹಿಂದ್ಗಡೆ ಇದ್ದೆ, ಜನ ಇದ್ರು ಅಂತ ಗೊತ್ತು, ನಂಗೆ ಯಾರು ಇರ್ಲಿಲ್ಲ. ಆಮೇಲೆ ನಮ್ಮ ಅತ್ತೆನೇ ಮಾಡಿದ್ರು, ನಮ್ ದೊಡ್ಡಮ್ಮ ಮತ್ತೆ ಇನ್ ಮೂರ್ ಜನ ಫ್ರೆಂಡ್ಸ್ ಮಾಡಿದ್ರು ಅಷ್ಟೇ.
ಓಕೆ, ಏನೋ ಸಿಂಪಲ್ ಆಗಿ ಆಯ್ತು, ಬೇಜಾರ್ ಮಾಡ್ಕೋಬೇಡ.
<laughs> ಏನಿಲ್ಲ, ನೀನ್ ಹೊರ್ಟೋಗ್ಬಿಟ್ರೆ ಅಂತ ಕರಿಯಕ್ ಬಂದಿದ್ರಲ್ಲ, ನಿನ್ ಕರ್ಕೊಂಡ್ ಬಂದ್ರಲ್ಲ, ನಿನ್ ಕರ್ಕೊಂಡ್ ಬಂದ್ ಕೊಟ್ರಲ್ಲ ಸಾಕು ನನ್ಗೆ.
ಹ್ಮ್, ಇಂಪಾರ್ಟೆಂಟ್ ಅಲ್ವಾ?
ಅಂಡ್ ಸೇಮ್ ಶಾಸ್ತ್ರ ಗೈಸ್, ಆ ಇದು ಪಾವೇನಿದೆ ಅದಕ್ ಫುಲ್ ಅಕ್ಕಿ ತುಂಬಿದ್ದಾರೆ, ಅದನ್ನ ಕೈಗೆ ಒತ್ಸಿ ಕೈಯಲ್ಲಿರೋ ಅಕ್ಕಿನ ಅಕ್ಷತೆ ತರ ಹಾಕ್ತಾರೆ.
ಕೈಯಿಂದ ಕೈಯಿಂದ ಎಷ್ಟು ಬರುತ್ತೋ ಅದನ್ನ ತಗೊಂಡು ಅಕ್ಷತ್. ಹ್ಮ್
ಸೊ ಇವಾಗ ಇವ್ರ ಅತ್ಕೆ ಮತ್ತೆ ಅಮ್ಮ ಬಂದ್ರು. ಅತ್ಕೆ ಮತ್ತೆ ಅಮ್ಮ ನನಗೆ ಅದು ತಾಳಿದು ಸರ ಅದೆಲ್ಲ ಕೊಟ್ರು. ಸರ ಮೊದ್ಲೇ ಹಾಕಿದ್ದೆ, ತಾಳಿ ಅವ್ರು ಅರ್ಶಿನದ್ದು ದಾರದಲ್ಲಿ ಪೋಣಿಸ್ಕೊಂಡ್ ತಗೊಂಡ್ಬಂದಿದ್ರು. ಈಗ ನೋಡಿ ಇನ್ನೊಂದ್ ಬಾಸಿಂಗ ಕಟ್ತಾ ಇದ್ದಾರೆ, ಇದು ಸಿಲ್ವರ್ ಬಾಸಿಂಗ.
ಹ್ಮ್ ಇವಾಗ ಕಟ್ತವ್ರೆ.
ಹ್ಮ್ ಅಂಡ್ ಫುಲ್ ಟೈಟ್ ಆಗಿ ಕಟ್ಬಿಟ್ಟಿದ್ರು, ಹಣೆಗ್ ಹಿಂಗೆ ಒತ್ತು ಅಚ್ಚು ಬಂದ್ಬಿಟ್ಟಿತ್ತು ನನಗೆ, ಅಚ್ಚು ಬರೋ ತರ ಕಟ್ಟಿದ್ರು.
ಹೌದಾ?
ಅಂಡ್ ಬಾಸಿಂಗ ಎರಡ್ ಬಾಸಿಂಗ ಏನಿತ್ತು ಆ ಎರಡನ್ನೂವೆ, ಆಮೇಲೆ ಕೈ ಕಟ್ಟಿರೋ ಕಂಕಣ ಎಲ್ಲಾನು ಆ ಮದ್ವೆ ಆಗಿ ಇನ್ನೇನ್ ಹೊರಡ್ತಿದ್ವಲ್ಲ ಅವಾಗೆಲ್ಲ ಬಿಚ್ಚಿಸ್ಬಿಟ್ಟು ಅಲ್ಲಿ ದೇವಸ್ಥಾನದ ಹತ್ರನೇ ಹಾಕಿಸಿದ್ರು. ಇನ್ ನೆಕ್ಸ್ಟ್ ಮನೆಗ್ ಹೋಗಿ ನಾವು ಕಂಕಣ ಇದ್ರೆ ಎಷ್ಟೊಂದ್ ಏನೇನೋ ಕೆಲ್ಸ ಮಾಡ್ಬಾರ್ದು ಅಂಡ್ ಏನೇನೋ ರಿಸ್ಟ್ರಿಕ್ಷನ್ಸ್ ಇದೆ ಅದಕ್ಕೆ, ಅದ್ರದ್ದೇ ಮಹತ್ವ ಇದೆ.
ಹ್ಮ್
ಸೊ ಎಲ್ಲ ಅಲ್ಲೇ ಬಿಚ್ಚಿಸ್ಬಿಟ್ರು, ಸಂಜೆ ಬಿಚ್ಚಿಸ್ಬಿಟ್ಟು.
ಅದು ಬಿಚ್ಚಕ್ಕೆ ಒಂದಷ್ಟು ಅಷ್ಟು ಟೈಟ್ ಆಗೆಲ್ಲ ಕಟ್ಬಿಟ್ಟಿದ್ರು, ಬರ್ತಾನೆ ಇರ್ಲಿಲ್ಲ, ಕೆಲವೊಂದೆಲ್ಲ ಕಟ್ ಮಾಡಿದ್ದಾಯ್ತು.
ಹ್ಮ್ ಅಷ್ಟು ಟೈಟ್ ಆಗಿ ಎಲ್ಲ ಗಂಟಾಕ್ಬಿಟ್ಟಿದಾರೆ. ಅದು ಅದು ಬಿಚ್ಚಕ್ಕೂ ಒಂದಷ್ಟು ಕಷ್ಟಪಟ್ಟಿ ಬಿಚ್ಬಿಟ್ಟು ನನ್ನನ್ನು ನೋಡಿ ಹೆಂಗ್ ಕೂರ್ತಿದ್ದಾರೆ, ನಂಗೆ ಯಾಕೆ ಹಿಂಗ್ ಕೂರ್ತಿದ್ದಾರೆ ಅಂತ.
ನಿಂಗ್ ಕಷ್ಟ ಆಗ್ಲಿಲ್ಲ ನಿಂಗ್ ಕುತ್ಕೊಳಕ್ಕೆ?
ನಂಗೇನ್ ಅಷ್ಟ್ ಕಷ್ಟ ಆಗ್ಲಿಲ್ಲ.
ಪರವಾಗಿಲ್ಲ. ಸೇಮ್ ಶಾಸ್ತ್ರ ಮಾಡ್ಸೋರ್ಬಿಟ್ಟು ಚಾಮಮ್ಮ ಆಗಿರೋದಕ್ಕೆ ಅವ್ರಿಗೆ ಗೊತ್ತಿರೋ ಶಾಸ್ತ್ರ ಅದೇ, ಅದಕ್ಕೆ ಅದನ್ನೇ ನಿಂಗೂ ಮಾಡ್ಸೋರೆ.
ಹ್ಮ್ ಸೇಮ್ ಮಾಡ್ಸಿದ್ರು. ಅದೇ ಅದ್ರಲ್ಲಿ ಏನೋ ನೀರ್ ಇಟ್ಟಿದಾರೆ ಐದ್ ಲೋಟದಲ್ಲಿ, ಅದನ್ನ ಇದ್ ಮಾಡಿ ನಾನು ಏನ್ ಮಾಡ್ತಾರೋ ಈ ತರ ನಾನ್ ನೋಡೇ ಇಲ್ಲ. ಯಾರ್ ನನ್ ಕಸಿನ್ಸ್ ಅಲ್ಲೂ ಯಾರ್ದ್ರಲ್ಲೂ ನೋಡಿಲ್ಲ. ಈಗ ನೋಡಿ ನನ್ ಫ್ರೆಂಡ್ ಮಾಡ್ತಿದ್ದಾಳೆ ಶಾಸ್ತ್ರ, ಈಗ ಇನ್ನೊಬ್ಳು ಫ್ರೆಂಡು.
ಹ್ಮ್ ಇನ್ನೊಬ್ಳು ಫ್ರೆಂಡು.
ಅಂಡ್ ಇಲ್ಲಿಗೆ ನನ್ ಶಾಸ್ತ್ರ ಎಲ್ಲ ಮುಗಿಯುತ್ತೆ. ನಾನು ಬ್ಯಾಕ್ ಸ್ಟೇಜ್ ಅಲ್ಲಿ ಇದ್ದೆ, ನನಗೆ ಒಡವೆ ಎಲ್ಲ ಕೊಟ್ರು. ಅಂಡ್ ಇವಾಗ ಇವ್ರದ್ದು ಕಾಶಿ ಯಾತ್ರೆ ಬರುತ್ತೆ. ಇವ್ರನ್ನ ಹೇಗ್ welcome ಮಾಡಿದ್ರು, ಏನಂತ ಹೇಳಿ ಕರ್ಕೊಂಡ್ ಬಂದ್ರು ಅದೆಲ್ಲ ನಾನ್ ನೋಡಿಲ್ಲ ಗೈಸ್, ನಿಮ್ ಜೊತೆನೆ ನೋಡ್ತಾ ಇದ್ದೀನಿ ಈಗ.
ಎಸ್ ಗೈಸ್,
ಸೊ
ಅಂಡ್ ಅದೇ ಈಗ ಇಲ್ಲಿ ಇವಳ್ದೆಲ್ಲ ಕಂಕಣ ಆಯ್ತು. ಅಲ್ಲಿ ನಂದು ಕಾಶಿ ಹತ್ರ ನಡೀತಾ ಇತ್ತು ಸೈಮಲ್ಟೇನಿಯಸ್ ಆಗಿ. ಅಲ್ಲಿ ಹೋಗಿದ್ವಿ.
ಅಂಡ್ ಇಲ್ಲೇ ಕಾಲುಂಗ್ರ ಎಲ್ಲ ಹಾಕಿಸ್ಬಿಟ್ರು ನಮ್ದು. ಪಿಳ್ಳಿನೂ ಹಾಕಿದ್ದೆ, ಕಾಲುಂಗ್ರನೂ ಹಾಕ್ಸಿದ್ರು.
ಅದೊಂದು ಕಾಲುಂಗ್ರದ ಒಂದು ಡಿಸಾಸ್ಟರ್ ಆಯ್ತು. ನಮ್ಮ ಚಾನಲ್ ಒಂದು ವಿಡಿಯೋ ಇದೆ, ನೀವು ನೋಡ್ಬೇಕು.
<laughs> ಕಾಲುಂಗ್ರ ಟೈಟ್ ಆಗ್ಬಿಟ್ಟಿತ್ತು ಗೈಸ್.
ಕಾಲುಂಗ್ರ ಏನಾಗಿತ್ತು, ಫುಲ್ ಟೈಟ್ ಆಗಿ
ನೋಡಿ ಅಲ್ಲಿ ಎಣ್ಣೆ ಹಾಕ್ಬಿಟ್ಟು ಹಾಕ್ತಾ ಇದಾರೆ. ಎಣ್ಣೆ ಹಾಕಿದ ತಕ್ಷಣ ಒಳಗಡೆ ಹೊಟ್ಟೋಯ್ತು, ಆಮೇಲೆ ತೆಗಿಯಕ್ ಆಗ್ಲಿಲ್ಲ.
ಬರ್ಲೇ ಇಲ್ಲ. ನೋಡಿ ಇಲ್ಲಿ ಕಾಶಿ ಯಾತ್ರೆ ಇಲ್ಲಿ ಸ್ಟಾರ್ಟ್ ಆಯ್ತು. ಇವ್ರು ಫುಲ್ ಜೋಶ್ ಆಗಿ ಜೋಕಿಂಗ್ ಆಗಿ ಮಾತಾಡ್ತಿದ್ರು ಪೂಜಾರು ಐನೂರು.
ಐನೂರ್ ಚೆನ್ನಾಗಿದ್ರು. ಅಂಡ್ ಫಸ್ಟ್ ದೇವಸ್ಥಾನಕ್ ಹೋಗಿದ್ರು ಇವ್ರು, ದೇವಸ್ಥಾನದಿಂದ ಕರ್ಕೊಂಡ್ ಬರ್ತಿದಾರೆ ನಮ್ಮ ಅಪ್ಪ ಅಮ್ಮ.
ಹ್ಮ್ ಏನಂದ್ರೆ ಅವ್ರು ಹೇಳ್ತಾರೆ, ಇವರು ಇವತ್ತು ನಾರಾಯಣ ನಾರಾಯಣ ರೂಪದಲ್ಲಿ ಇದಾರೆ ನಿಮ್ ಮಗಳನ್ನ ಮದ್ವೆ ಆಕೆ, ಬಟ್
ಆ ಏನ್ ಗೊತ್ತಾ ಗೈಸ್, ಅದು ನಮ್ಮ ಅಪ್ಪ ಅಮ್ಮ ಕಾಲ್ ತೊಳೆಯೋದು ಬೇಡ, ಲೈಕ್ ತುಂಬಾ ದೊಡ್ಡೋರು, ನನ್ನ ಏಜ್ ಆಗಿರ್ ಲೈಕ್ ಮಗ್ಳು ಆ ಚೆನ್ನಾಗಿರಲ್ಲ, ಮಗ್ಳು ಏಜ್ ಅವ್ರು, ಲೈಕ್ ಇವ್ರು ಮಗನ್ ತರ ಅಲ್ವಾ, ಆ ಏಜ್ ಅವ್ರನ್ನ ಏನಕ್ಕೆ ಅನ್ಬಿಟ್ಟು ನಮ್ ಬಾವಂಗೆ ನನ್ನ ಹತ್ರ ಕಾಲ್ ತೊಳ್ಸಿದ್ರು.
ಹ್ಮ್ ಕಾಲ್ ತೊಳೆದ್ರೆ ಚೆನ್ನಾಗಿರಲ್ಲ,
ಸೊ <laughs> ಸೊ ಸಚಿನ್ಗೂ ನನ್ ತಂಗಿ ತೊಳಿತಾಳೆ ಅಂತ ಅನ್ಕೊಂಡಿದ್ದು, ಆದ್ರೆ ಐನೂರ್ ಬಿಡ್ಲಿಲ್ಲ.
ಮದ್ವೆ ಗಂಡ್ ಕಳೆ ನೋಡಮ್ಮ. ಮತ್ತೆ ಐನೂರ್ ಬಿಡ್ಲ, ನಾನು ಬೇಡ ಬೇಡ ಅಂತಾನೆ ಅಂದಿದ್ದು, ಎಲ್ರು ಬೇಡ ಅಂದ್ರು.
ಆ ಇವತ್ತು ಇವ್ರು ಅಳಿಯ ಅಂತ ಅನ್ಕೊಂಬೇಡಿ, ನಾರಾಯಣ ಅಂತ ದೇವ್ರಂತ ಅನ್ಕೊಂಡು ಆ, ಮಾಡಿ ಅಂತ ಹೇಳಿ ಕಾಲ್ ತೊಳ್ಸಿದ್ರು.
ಹೋಗ್ಬೇಡಿ ನಾರಾಯಣ ರೂಪ ಅನ್ಕೊಳ್ಳಿ, ದೇವ್ರ ಅನ್ಕೊಳ್ಳಿ, ಏನು ಆಗಲ್ಲ, ಇವತ್ತೊಂದಿನ ಲೈಫಲ್ಲಿ ಒಂದ್ಸರಿ ತೊಳೆದ್ಬಿಡಿ ದೇವ್ರು ಅನ್ಕೊಂಡು ಏನೂ ಆಗಲ್ಲ ಅಂತ ತೊಳ್ಸಿದ್ರು. ಅಂಡ್ ಇವಾಗ ಅವರು ಇದೆಲ್ಲ ತಂದಿರೋದು ಗೈಸ್, ನಾವೆಲ್ಲ ಹುಡ್ಕೊಂಡು ಇದೇ ತರ ಬೇಕು, ಗೋಲ್ಡ್ಗೆ ರೆಡ್ ಮ್ಯಾಚ್ ಆಗುತ್ತೆ,
ಅಂಡ್ ಗೈಸ್ ಈ ಈ ಟೈಮ್ ಅಲ್ಲಿ ನಾವು ಒಂದ್ ಕ್ಲಿಪ್ಪಿಂಗ್ ನೋಡ್ದೆ, ಅದ್ರಲ್ಲಿ ಐನೂರ್ ಮಾತಾಡ್ತಿದ್ದಾರೆ, ನಿಂಗ್ ಬೀಸನ್ಗೆ ಕೊಡ್ತಿರೋದು ಫ್ಯಾನ್ ಏನ್ ಇರಲ್ಲ ಬೀಸ್ಕೋಬೇಕು ಅಂತ.
ಅಲ್ಲಿ ಎ ಸಿ ಗೀಸಿ ಎಲ್ಲ ಇರಲ್ಲ,
ಆಮೇಲೆ ಬ್ಯಾಗ್ ಕೊಡ್ತಿರೋದು ಆ, ನವಧಾನ್ಯ ಭಿಕ್ಷೆ ಬೇಡ್ಕೊಂಡು ಅಕ್ಕಿ ಸಂಪಾದನೆ ಮಾಡಿ ಮಗ್ಳನ್ ಚೆನ್ನಾಗ್ ನೋಡ್ಕೊಳ್ಳಿ ಅಂತ ಕೊಡ್ತಾ ಇರೋದು ಅಂತ.
ಭಿಕ್ಷೆ ಬೇಡ ಭಿಕ್ಷೆ ಮಾಡ್ಕೊಂಡು ಹೆಂಡತಿಗೆ ಹಾ ಕೊಡ್ತಾ ಇರೋದು ಅಂತೆಲ್ಲ ಹೇಳಿ ಹೇಳಿ ಒಂದಕ್ಕೆ ಮೀನಿಂಗ್ಫುಲ್ ಆಗಿ ಕೊಡ್ತಿದ್ರು ಎಲ್ಲ ಐಟಮ್ಸ್ನ.
ಹ್ಮ್
ನೋಡಿ ಇವಾಗ ಅದೇ ಕಾಲ್ ತೊಳೆದಿದ್ದು ನಂಗೆ ಕನ್ಯಾದಾನ ಮಾಡಕ್ಕೆ.
<laughs> ಬಂದ್ಬಿಟ್ಟ ಕಾಶಿ ಹತ್ರಿಂದ?
ಕಾಶ್ ಕರೆದ್ರಲ್ಲ, ಏ ಇಷ್ಟು ಕೊಡ್ತೀನಪ್ಪ ಅಷ್ಟು ಕೊಡ್ತೀನಪ್ಪ, ಮಗಳಿಗೆ ಚಿನ್ನದಂತ ಮಗಳು ಕೊಡ್ತೀನಪ್ಪ ಅಂತಂದ್ರು.
<laughs>
ಅದೆಲ್ಲ ಹೇಳ್ಸಿದ್ರು ಹಂಗೆ.
ಹೌದಾ?
ಹ್ಮ್ ಹಂಗೆಲ್ಲ ಹೇಳ್ಬಿಟ್ಟೆ ಕರ್ದಿದ್ದು, ಹೋಗ್ಬೇಡ ಬಪ್ಪ ಕಾಶಿ ಹತ್ರಗೆ ಅಂತ.
ಹಾ ಹೌದಾ? ಅದೆಲ್ಲ ಕ್ಲಿಪ್ಪಿಂಗ್ಸ್ ವಾಯ್ಸ್ ಇರ್ಬೇಕಿತ್ತು, ನಾನು ಕೇಳಿಸ್ಕೊತಾ ಇದ್ದೆ.
ಐನೂರು ಹೇಳಿದ್ರು, ಅದು ನಿಮ್ಮ ಅಪ್ಪ ಅಮ್ಮನೂ ಹೇಳ್ತಿದ್ರು ಹಂಗೆ ಹೇಳಿ ಕರ್ಕೊಂಡ್ರು.
ಹ್ಮ್
ಬಿಸ್ಲು ಬಿಸ್ಲಲ್ಲೇ ಕೂತ್ಕೊಂಡಂಗಾಗಿತ್ತು. ಸೊ ಅಂದ್ರೆ ಹೆಂಗೋ ಬಿಸ್ಲಲ್ಲಿ ಆಯ್ತು.
ನಿಂಗೇನ್ ಛತ್ರಿ ಹಿಡ್ದವ್ರಲ್ಲ ಅಲ್ಲಿ.
ಛತ್ರಿ ನೋಡು, ಅದ್ ಅದು ವರ್ಕ್ ಆಗ್ತಿಲ್ಲ, ಅವ್ ಹಿಡ್ದಿರೋರ್ ಬೀಳ್ತಾ ಇದೆ, ನನಗ್ ಬೀಳ್ತಾ ಇಲ್ಲ, ಅದು ಬಿಸ್ಲಿತ್ತು.
ಆ. ಅಂಡ್ ಈ ಛತ್ರಿ ಇದೆಲ್ಲಾನು ಕಸ್ಟಮೈಸ್ಡ್ ನಾವು ಮನ್ನಾಸ್ ಮಾರ್ಕೆಟ್ ಅಲ್ಲಿ ಹುಡುಕಿ ತಗೊಂಡ್ ಬಂದಿದ್ದು.
ಹ್ಮ್ ಹೌದು.
ಅಂಡ್ ಇದೆಲ್ಲ ಜವಾಬ್ದಾರಿ ಶೌರ್ಯ ತಗೊಂಡಿದ್ರು. ಆಮೇಲೆ ಯಾವ್ದೋ ಒಂದು ಕಳ್ದೋಗ್ದಂಗೆ ಎಲ್ಲ ವಾಪಸ್ ತಂದ್ಕೊಟ್ರು ಅವರು. ಅಂಡ್ ಮಿಕ್ಕಿದ್ ಬೇರೆ ಐಟಮ್ಸ್ ಎಲ್ಲ ಸ್ವಲ್ಪ ಮಿಸ್ ಆಯ್ತು ಗೈಸ್, ಮದ್ವೆಲ್ ಗೊತ್ತಲ್ಲ ಎಲ್ಲೆಲ್ಲಿ ಹೋಗುತ್ತೆ ಗೊತ್ತೇ ಆಗಲ್ಲ.
ಅಂಡ್ ಈ ಟೈಮಲ್ಲಿ ನಮ್ಮ ಮನೇಲಿ ಆ, ಬೆಳ್ಳಿ ತಟ್ಟೆ ಚೊಂಬು ಎಲ್ಲ ತಂದಿದ್ರು. ಬೆಳ್ಳಿ ತಟ್ಟೆಲಿ ಲೈಕ್ ಕಾಲ್ ತೊಳಿಯಕ್ಕೆ ತರ್ತಾರೆ, ಆದ್ರೆ ಬೆಳ್ಳಿ ತಟ್ಟೆಲಿ ತೊಳಿಯಲ್ಲ, ಅದು ನೆಕ್ಸ್ಟ್ ಬೇರೆದಕ್ಕೆ ಯೂಸ್ ಮಾಡಕ್ ಆಗಲ್ಲ ಅಂತ ಅದನ್ ಕೈ ಕೊಟ್ಟಿ ಬೇರೆ ಬೇರೆ ತಟ್ಟೆಯಲ್ಲಿ ತೊಳ್ದಿದ್ದು.
ಹ್ಮ್
ಅಂಡ್ ಇವ್ರ ಕಾಲ್ ಇಡ್ಸೋದಕ್ಕೆ ದೊಡ್ಡ ತಟ್ಟೆ ತಂದಿದ್ದೆ.
ನಂದು ಒಂದ್ ಅಡಿ ಮೇಲಿದೆ ಕಾಲು, ನಂಗೆ ದೊಡ್ಡ ತಟ್ಟೆನೇ ಬೇಕು ಗೈಸ್. ಚಿಕ್ಕ ಚಿಕ್ಕ ಚಿಕ್ಕದ್ರಲ್ಲಿ ಆಚೆ ಹೋಗ್ಬಿಡುತ್ತೆ. ಸೊ
ಅಂಡ್ ನೋಡಿ ಎಲ್ಲರೂ ಅಲ್ಲೇ ಇದಾರೆ ಗೈಸ್, ಎಲ್ಲರೂ ಅಲ್ಲೇ ಇದಾರೆ, ನನ್ನ ಹತ್ರ ಯಾರು ಇರ್ಲಿಲ್ಲ.
ಹ್ಮ್
ಸೊ ಚೆನ್ನಾಗ್ ನಡೀತು, ಅದೊಂದೇ ಖುಷಿ.
ಇವಾಗ ಛತ್ರಿಲಿ ನಂಗೆ ನೆರಳು ನೆರಳು ಬೀಳ್ತಾ ಇದೆ ಗೈಸ್. ಆರಾಮಾಗಿ ನಡ್ಕೊಂಡು ಬಂದೆ ಮಂಟಪಕ್ಕೆ, ಅಲ್ಲಿಂದ ಕರ್ಕೊ ಬಂದ್ರು. ಅಂಡ್ ಎಲ್ಲ ಅಲ್ಲಿ ಸ್ವಲ್ಪ ಸಣ್ಣ ಪುಟ್ಟ ಫೋಟೋಸ್ ಎಲ್ಲ ತಗೋತಾ ಇದ್ರು, ಫೋಟೋ ತಗೋತಾ ಇದ್ರು, ಫೋಟೋಸ್ಗೆಲ್ಲ ಪೋಸ್ಟ್ ಕೊಡ್ತಾ ಇದ್ವಿ. ಇಲ್ಲಿ ಕಂಪ್ಲೀಟ್
ಅಂಡ್ ಸ್ಟಾರ್ಟಿಂಗ್ ಅಲ್ಲಿ ಬಂದಾಗ ಅಲ್ಲಿ ಇದ್ರ ಹತ್ರನೇ ನಿಲ್ಸಿ ಇವರಿಗೆ ಇನ್ನು ವಾಚು ಉಂಗ್ರ ಎಲ್ಲ ಕೊಟ್ಟಿರ್ಲಿಲ್ಲ, ಅದೆಲ್ಲ ನನ್ ಕಸಿನ್ಸ್ ಹಾಕ್ತಾರೆ.
ಹ್ಮ್ ರಿಸೆಪ್ಷನ್ ಅಟೈರ್ ಎಲ್ಲ ಅಲ್ಲೇ ಕೊಡ್ತಾರೆ. ಗಗನ್ ಕಸಿನ್ ಹಿಡ್ಕೊಂಡಿದ್ದಾರೆ ಅಲ್ಲಿ. ಆ, ಹೆಂಗೋ ಕಾಶಿ ಯಾತ್ರೆ ಎಲ್ಲ ಮುಗೀತು ಗೈಸ್. ನನ್ನ ಫುಲ್ ಸಂತೃಪ್ತಿ ಮಾಡಿ ಮಗಳು ಕೊಡ್ತೀನಿ ಅಂತ ಹೊಲ್ಸ್ಕೊಬಿಟ್ರು.
ನೀನ್ ಬರ್ಲಿಲ್ಲ ಅಂದ್ರೆ ಒದ್ದೇಳ್ಕ ಬರಕ್ ಹೇಳ್ತಾ ಇದ್ದೆ ನಾನು. ಕಾಶಿ ಯಾತ್ರೆಗೆ ಹೋಗ್ಬಿಟ್ಟಿದ್ವಿ.
ನನ್ ಕೋಲು ಕೊಟ್ಟವ್ರು ನೋಡಿ, ಹುಷಾರ ನಡ್ಕೋಬಪ್ಪ ಅಂತ.
ಚೆನ್ನಾಗಿದೆ ಅಲ್ವಾ ಇದೆಲ್ಲ, ಹಳೆ ಕಾಲದ ಮೀನಿಂಗ್ ಎಲ್ಲ ಸ್ವಲ್ಪ ಚೆನ್ನಾಗಿದೆ.
ಹೌದು, ಇದೆಲ್ಲ ಪುರಾಣ ಕಾಲದಿಂದನೂ ಬಂದಿರೋದು ಇದೆಲ್ಲ. ನಾವಂತೂ ಫುಲ್ ಎಂಜಾಯ್ ಮಾಡಿದ್ವಿ. ಗಗನ ಇರ್ಲಿಲ್ಲ, ನಾನು ಒಬ್ನೇ ಎಂಜಾಯ್ ಮಾಡೋದ್ರಿಂದ.
ಇದೆಲ್ಲ ನಾನ್ ನೋಡಿಲ್ಲ. ನೆಕ್ಸ್ಟ್ ನನ್ ಕಸಿನ್ಸ್ ಇಲ್ಲ ನನ್ ತಂಗಿ ಮದ್ವೆಲೆಲ್ಲ ಇದನ್ನ ನಾನ್ ವಿಟ್ನೆಸ್ ಮಾಡ್ಬೇಕು, ಚೆನ್ನಾಗ್ ನೋಡ್ಬೇಕು ಅನ್ನೋ ಆಸೆ ಇದೆ ನನ್ಗೆ.
ಹ್ಮ್ ಎಸ್, ನಾವು ಅವಾಗ ಇರ್ತೀವಲ್ಲ ತಲಾಟೆ ಮಾಡ್ಕೊಂಡ್ ಮಾಡಕ್ಕೆ.
ಅಂಡ್ ವಾಲ್ಗದವ್ರು ಮಾತ್ರ ಚೆನ್ನಾಗ್ ಚೆನ್ನಾಗ್ ಮಾಡಿದ್ರು.
ವಾಲ್ಗದವರು ಸಕ್ಕದಾಗಿ ಬಡದ್ರು. ಇಲ್ಲಿ ಎಂಟ್ರಿ ಇಂಪಾರ್ಟೆಂಟ್ ಅಲ್ವಾ ಇದು, ಇವಾಗ ಮಂಟಪಕ್ಕೆ ಹೋಗ್ತಾ ಇರೋದು ಜೋಶ್ ಇರ್ಬೇಕು ಅಂತ ಸಕ್ಕದಾಗಿ ಬಾರಿಸಿದ್ರು.
ಆ ಅಂಡ್ ಇಲ್ಲಿ ನಮ್ಮನೆ ಕಳ್ಸಕ್ಕೆ ಅವ್ರ ಮನೆ ಕಳ್ಸಕ್ಕೆ ಇಬ್ರಿಗೂ ನಮ್ಮತ್ತೆ ಅವ್ರತ್ತೆ ಆ, ಪೂಜೆ ಮಾಡ್ಕೊಂತಾರೆ ಇವಾಗ. ಅಂಡ್ ಗೈಸ್ ಇಲ್ಲಿ ಇಬ್ರು ಮನೆ ಕಳ್ಶಾನು ಪೂಜೆ ಮಾಡಿದ್ದಾಯ್ತು. ಆಮೇಲೆ ಈಗ ಸಚಿನ್ ಅವ್ರ ಸಚಿನ್ಗೋಸ್ಕರ ಮಾಡ್ಸಿದ್ದು ಜ್ಯುವೆಲ್ರಿ ಎಲ್ಲ ನನ್ ಕಸಿನ್ಸ್ ಹಾಕ್ತಾ ಇದಾರೆ.
ಹ್ಮ್
ಒಬ್ರು ಡ್ರೆಸ್ ಕೊಡ್ತಾ ಇದಾರೆ, ಒಬ್ರು ಹಾರ ಹಾಕ್ತಾ ಇದಾರೆ.
ಗಗನಗೆ ಕಸಿನ್ಸ್ ಒಬ್ರು ಇಬ್ರು ಇಲ್ಲ, ಮೂರ್ನಾಲ್ಕು ಜನ ಇದಾರೆ. ಸೊ ಎಲ್ರು ಎಲ್ಲ ಬ್ರದರ್ಸ್.
ಸ್ವಂತ ಅಣ್ಣ ಇಲ್ಲ, ಕಸಿನ್ಸ್ ಎಷ್ಟೊಂದ್ ಜನ ಇದಾರೆ ನನಗೆ.
ಹ್ಮ್
ಅವ್ರೆಲ್ಲರೂ ನನ್ಗೆ ಲೈಕ್ ಈ ಆಸ್ಪೆಕ್ಟ್ಸ್ ಏನೇನ್ ಮಾಡ್ಬೇಕು ಅಣ್ಣನ್ ಜಾಗದಲ್ಲಿ ನಿಂತು ಎಲ್ಲಾನು ಇವರೆಲ್ಲ ನಂಗೆ ನೆರವೇರ್ಸ್ಕೊಟ್ಟಿದ್ದಾರೆ, ನಂಗೆ ಅದೇ ಖುಷಿ.
ಎಸ್, ಒಬ್ಬೊಬ್ರು ಒಂದೊಂದು ಹಾಕಿದ್ರು ನನಗೆ.
ನಾಲ್ಕೈದ್ ಜನ ಅಣ್ಣಂದ್ರು ಇದಾರೆ ಅಲ್ಲಿ. ಒಬ್ರು ಬಳೆ ಹಾಕಿದ್ರು, ಒಬ್ರು ಹಾರ ಹಾಕಿದ್ರು, ಒಬ್ರು ಸೂಟ್ ಕೊಟ್ರು, ಅಂಡ್ ಒಬ್ರು ಚೈನ್ ಹಾಕಿದ್ರು, ಎಲ್ಲಾನು ಎಲ್ಲರೂ ಮಾಡಿದ್ರು.
ಹ್ಮ್ ಹ್ಮ್ ಒಬ್ರು ಚೈನ್ ಹಾಕಿದ್ರು, ಹಂಚ್ಕೊಂಡ್ ಮಾಡಿದ್ರು ರೋಡ್ನಲ್ಲಿ.
ಹ್ಮ್ ನಂಗ್ ಖುಷಿ ಆಯ್ತು.
ಅದು ಬಳೆ ಆಗಿರೋದ್ರಿಂದ ಕಂಕಣ ಬೇರೆ ಕಟ್ಬಿಟ್ಟಿದ್ರಲ್ಲ, ಅದು ಹೋಗ್ತಾ ಇರ್ಲಿಲ್ಲ ನೀಟಾಗಿ, ಸ್ವಲ್ಪ ಹಿಂಸೆ ಮಾಡಿ ಹಾಕಿದ್ದಾಯ್ತು.
ಎಲ್ಲ ಸೇರ್ ಕೊಡ್ತಾ ಇದಾರೆ ಈಗ ಬಟ್ಟೆನ.
ಸೊ ಈ ಸೂಟ್ ನಾವು ಹಾಕ್ಲೇ ಇಲ್ಲ, because second reception ಇರ್ಲಿಲ್ವಲ್ಲ. So ಇದನ್ನ ನಾವು ಬೀಗ್ ರೂಟ್ಗೆ ಹಾಕ್ದ್ವಿ ಆ ಟೈರ್ನ.
ಹ್ಮ್
ಆಮೇಲೆ ಅಷ್ಟೇ ಎಲ್ಲ ಕೊಟ್ರು. ಮತ್ತೆ ಬಂದ್ಲು ಚಂದು ಬಂದ ಕಣಪ್ಪ.
ಅಂಡ್ ಈಗ Chandu Chandu roll call moment ಇದು.
ಅವಳು ನೆನ್ನೆನೇ ಹೇಳ್ಬಿಟ್ಟಿದ್ದೆ ಇವತ್ತು ಕೊಡಲ್ಲ ನಾಳೆ ಕೊಡ್ತೀನಿ ಅಂತ. ಸೊ ಅವಳು ರೆಡಿ ಫುಲ್ ಪ್ರಿಪೇರ್ ಆಗಿ ಬಂದವಳೆ, ವಸೂಲಿ ಮಾಡ್ಲೇಬೇಕು ಅಂತ.
ಅಂಡ್ ಚಂದು ಅಲ್ಲಿ ಕಾಲ್ ತೊಳಿಲಿಲ್ವಲ್ಲ, ಅಲ್ಲಿ ಅಪ್ಪ ಅಮ್ಮ ಕಾಲ್ ತೊಳ್ದಿದ್ದಲ್ವಾ.
ಆರತಿ ಎತ್ತಿರೋ ಕಳ್ಮಂಚಿ ಅಂತಾನೆ ಹೇಳ್ತಾಳೆ ಮಾ. ಆರ್ತಿ ಒಂದ್ ಸಾಂಗ್ ಏನೋ ಹೇಳ್ತೀನಿ, ಸಾಂಗ್ ಹೇಳು ಅಂತ ಹೇಳ್ದೆ ನಾನು ಅದಕ್ಕೆ.
ಸೊ ಅಲ್ಲಿ ಕಾಲ್ ತೊಳ್ಸಿಲ್ಲ ಇವಳ ಹತ್ರ, ಇಲ್ಲಿ ಕರ್ಕೋಬೇಕಾರೆ ಕಾಲ್ ತೊಳ್ದಿ ಆರ್ತಿ ಮಾಡಿ ಕರ್ಕೊಬೇಕು ಅಂತ ನನ್ ಕ ನನ್ ಕಸಿನ್ ತಂಗಿ ಒಬ್ಳು ಮತ್ತೆ ಚಂದು ಸೇರ್ ಮಾಡ್ತಾ ಇದಾರೆ ಆರ್ತಿ.
ಹ್ಮ್ ಸಾವಿರನೂ ಒಂದೂವರೆ ಸಾವಿರನೇನೋ ಕೊಟ್ಟೆ ಅಮ್ಮ, ನನ್ ಗೊತ್ತಿಲ್ಲ ಎಕ್ಸಾಕ್ಟ್ ನೆನಪಿಲ್ಲ.
ಇವಾಗ ಎಷ್ಟ್ ಕೊಟ್ಟಮ್ಮ?
ಅಂಡ್ ಅಲ್ಲಿಗೆ ನಮ್ ಹುಡ್ಗ ಬಂದ್ರು ಚೌಟ್ರಿಗೆ, ಮಂಟಪಕ್ ಬರ್ತಾ ಇದ್ದಾರೆ.
ಕಾಶಿ ಯಾತ್ರೆ ಎಲ್ಲ ಬೇಡ, ಗಗನನ್ನೇ ಮದ್ವೆ ಆಗೋಣ ಅಂತ ಡಿಸೈಡ್ ಮಾಡಿ ಬಂದೆ ಗೈಸ್.
ಅಂಡ್ ಈ ಟೈಮಲ್ಲಿ ಗೈಸ್ ನನ್ಗೆ ಫುಲ್ಲು ಲೈಕ್ ನರ್ವಸ್, ಎಕ್ಸೈಟ್ಮೆಂಟ್ ಎಲ್ಲ ಇತ್ತು.
ಸೊ ಅಷ್ಟೇ, ನಾನು ಕಾಶಿ ಯಾತ್ರೆ ಮುಗೀತು. ಈಗ ಗಗನ ಅವರು ಕಂಕಣ ಎಲ್ಲ ಕಟ್ ಮುಗಿಸಿ ಕರ್ಕೊ ಬರ್ತಿದ್ರು. ಮಂಟಪಕ್ಕೆ ಇಬ್ರು ಬರ್ತೀವಿ, ನಾನ್ ಬರ್ತೀನಿ ಫಸ್ಟ್, ನಂದು ಏನೋ ಮುಗಿಯುತ್ತೆ.
ನಾನಲ್ಲಿ ಕದ್ದಿ ನೋಡಕ್ಕೆ ಅಂತ ಅನ್ಕೋತಾ ಇದ್ದೆ, ಆದ್ರೆ ನೋಡ್ಲಿಲ್ಲ.
ಅಂಡ್ ಆ ಕಡೆಯಿಂದ ಗಗನನ ಕರ್ಕೊ ಬರ್ತಾರೆ. ಅಂಡ್ ನಮ್ಮ ಕಂಕಣ ಮತ್ತೆ ಕಾಶಿ ಯಾತ್ರೆ ಈ ತರ ಇತ್ತು guys.
So next vlog ಆಗಿರುತ್ತೆ ನಮ್ ಮದ್ವೆ ದಾರಾ ಮುಹೂರ್ತ.
next ಧಾರೆ ಮೈನ್ ಆಗಿರುತ್ತೆ. ಸೊ ನೆಕ್ಸ್ಟ್ ವಿಡಿಯೋ ಮಿಸ್ ಮಾಡದೆ ನೋಡಿ.
ಮಿಸ್ ಮಾಡ್ದೆ ನೋಡಿ ಹೇಗಿತ್ತು ಅಂತೆಲ್ಲ ಸಪೋರ್ಟ್ ಮಾಡಿ ಗೈಸ್ ಇದೇ ತರ.
ಹಾಗೆ ಸಾಗಾ ಸ್ಟೋರಿ ಸಬ್ಸ್ಕ್ರೈಬ್ ಮಾಡಿ ಗೈಸ್. ನೆಕ್ಸ್ಟ್ ಬ್ಲಾಗ್ ಅಲ್ಲಿ ಸಿಗೋಣ, ಬಾಯ್.